ನಾನು ಇವಾಗ ರೀ ಚೈನಾದಲ್ಲಿರುವಂಥ ಒಂದು ಹಳ್ಳಿಯಲ್ಲಿದ್ದೀನಿ ರೀ. ಇವಾಗ ನನ್ನ ಹಿಂದ್ಗಡೆ ಎಲ್ಲ ನೋಡ್ಬೋದು ರೀ, ಇವೆಲ್ಲ ಹಳ್ಳಿ ಮನೆಗಳು ನೋಡ್ರಿ. ನೋಡಕ್ಕ ಸ್ವಲ್ಪ ಮಾಡರ್ನ್ ಮನಿ ಥರ ಕಾಣಕತ್ತಾವ, ಇವಾಗೆ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಮಾಡಿರೋಂಥ ಮನಿಗಳ ಥರ ಕಾಣಕತ್ತಾವ್ರಿ. ಬಟ್ ಈ ಮನಿ ಐತಲ್ರಿ, ಇದು ನಮ್ಮ ಫ್ರೆಂಡ್ ಅವರ ಫ್ರೆಂಡ್ ಮನೆ. ಈ ಹಳ್ಳಿ ಮನಿ ಒಳಗಡೆ ಯಾವ ಥರ ಕಾಣ್ತೈತೆ ಅಂತೇಳಿ ಇವಾಗ ನಿಮಗೆ ತೋರಿಸ್ತೀನಿ ನೋಡ್ರ. ಇವಾಗ ನೋಡ್ರಿ, ಹೊರಗಡೆ ಅಂತ ಈ ಥರ ಕಾಣ್ತೈತಿ ಮನಿ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರೋ ಮನಿನೇ ಇರ್ಬೋದು ಅನ್ಸೈತ್ರಿ. ಇವಾಗ ನೋಡ್ರಿ, ಈಗ ಎರಡು ಮೂರು ಅಂತಸ್ತು ಮನಿ ಐತಲ್ಲ, ಇವಾಗ ಒಳಗಡೆ ಹೋಗ್ಬಿಟ್ಟು ನೋಡ್ತೀನಿ ಯಾವ ಲೆವೆಲಿಗೆ ಇರ್ಬೋದು ಈ ಮನಿ ಅಂತೇಳಿ. ತಲಬಾಗ್ಲ ಮಾತ್ರ ಭಾರಿ ಕಾಣಕತ್ತೈತಿ ನೋಡ್ರಿ. ಬಟ್ ಇದು ವುಡನ್ದಲ್ಲ, ಫುಲ್ ಇದು ಯಾವ ಮಟೀರಿಯಲ್ದು ಇದು ಗೊತ್ತಿಲ್ಲ, ಒಂಥರ ಮೆಟಲ್ದು. ಓಕೆ, ಇವಾಗ ಇನ್ನೂ ಹೊಸ ಮನೆ ಐತ್ರಿ ಇದು, ಅದಕ್ಕೆಲ್ಲ ಕವರೆಲ್ಲ ಈ ಥರ ಹಾಕಿಟ್ಟಾರ. ಓ, ಇದು ಕವರೆಲ್ಲ ಗ್ಲಾಸ್. ಓಕೆ, ಇವಾಗ ಒಳಗಡೆ ಹೋಗಿ ನೋಡಮಲ್ಲ, ಬಲಗಾಲಿಟ್ಟ ಒಳಗೆ ಹೋಗಮ್ಮ. ಓಕೆ, ಇವಾಗ ನೋಡ್ರಿ ಒಳಗಡೆ ಈ ಥರ ಕಾಣ್ತೈತಿ. ಲೈಟ್ಸ್ ಹಾಕಿ ನೋಡಮ್ಮ. ನೋಡ್ರಿ ಮನೆ ಈ ಥರ ಕಾಣ್ತೈತಿ, ಫುಲ್ ಹೊಸ ಮನೆ ಐತಿ, ಎಲ್ಲ ಫುಲ್ ಕ್ಲೀನ್ ಐತಿ. ಇದು ಲಿವಿಂಗ್ ರೂಮ್ ಐತಿ. ಆಮೇಲೆ ಈ ಕಡೆ ಇದು ಬೆಡ್ರೂಮು. ಬೆಡ್ರೂಮ್ ಯಾವ ಥರ ಕಾಣ್ತೈತಿ? ಓ, ಸ್ವಲ್ಪ ಲೈಟ್ ಸ್ಲೋ ಆಗಿ ಓಪನ್ ಆಯ್ತು ನೋಡ್ರಿ. ಇವ್ರದ್ದು ಬೆಡ್ರೂಮ್ ಈ ಥರ ಕಾಣ್ತೈತಿ. ಈಗ ವಾರ್ಡ್ರೂಮ್ ನೋಡ್ರಿ, ಏನು ಭಾರಿ ಐತಿ ಇದು. ಫುಲ್ ಹಳ್ಳಿಯಲ್ಲಿ ಈ ಥರ ಮನೆಗಳ ಖತರ್ನಾಕ್ ಕಾಣಕತೈತಿ. ಇಲ್ಲಿ ನೋಡ್ರಿ, ಇದೇನು ಇನಾಗ್ರೇಷನ್ ಮಾಡಿರ್ಬೋದು ಅಂತ ಅನ್ಕೋತೀನಿ, ಯಾಕಂದ್ರೆ ಎಲ್ಲ ಇಲ್ಲಿ ಜನದ ನೋಡ್ರಿ, ಈಗ ಬಟ್ಟೆಗಳೆಲ್ಲ ಅವ ಇಲ್ಲಿ. ಸೊ ವಾರ್ಡ್ರೂಬು ಸಹಿತ ಸಕ್ಕತ್ತಾಗೈತಿ. ಹಾಂ, ಏನು ಒಳಗಡೆ ಏನೂ ಇಟ್ಟಿಲ್ಲ, ಫುಲ್ ಹೊಸ ಮನೆ. ಇವಾಗ ಈ ರೂಮ್ ಓಕೆ. ಇವಾಗ ಇಲ್ಲಿ ಮತ್ತೆ ಯಾವ ರೂಮ್ ಐತ್ರಿ? ಇಲ್ಲಿ ಏನಾರ ವೇಸ್ಟೇಜ್ ಇಡಕ್ಕೆ ಇಲ್ಲಿ ಸ್ಟೇರ್ ಕೇಸ್ಗಳಿಗೂ ಸಹಿತ ಈ ಥರ ಡಿಸೈನ್ ಮಾಡ್ಯಾರ, ಚಲೋ ಐತಿ. ಕಲರ್ ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗೈತಿ. ಇವಾಗ ಇದು ಟಾಯ್ಲೆಟ್ ರೂಮು. ಓಕೆ, ಯಾರು ಗೆಸ್ಟ್ ಬಂದ್ರಕಂತೇಳಿ ಯೂಸ್ ಮಾಡೋಕ್ಕಿರ್ಬೋದು. ಇಲ್ಲ ಆಮೇಲೆ ಈ ಕಡೆ ಕಿಚನ್ನು, ಬಟನ್ಸ್ ಇಲ್ಲೇ ಕೊಟ್ಟಾರ, ಒಳ್ಳೆಯದು. ಓ, ಕಲರ್ ಕಾಂಬಿನೇಷನ್ ಬೆಸ್ಟ್ ಐತೆ ನೋಡ್ರಿ. ಒಂಥರ ಪಿಸ್ತಾ ಕಲರ್ ಅಂತೀವಲ್ಲ ಆ ಥರದ್ದು ಐತಿ. ಅಬಾಬಾಬಾಬಾ, ಫ್ರಿಜ್ ನೋಡ್ರಿ ಏನು ಭಾರಿ ಐತು ಮಾರೇ ಇದು. ಓಕೆ, ಈಗ ಸಕ್ಕತ್ತಾಗಿ ಕಾಣಕತೈತಿ ಇದನ್ನು. ಯಾವ ಬ್ರ್ಯಾಂಡ್ದು ಐತಿ ಇದು? ಓ, ಇದಾ. ಈಗ ಇಲ್ಲಿ ಚಿಮಣಿನೂ ಇಟ್ಟಾರ ಈಗ. ಆಮೇಲೆ ಇವ್ರು ನೋಡ್ರಿ, ಈಗ ಚಹಾ ಮಾಡೋದು ಇದು ಪಾಟ್ ಏನು ಸಖತ್ತಾಗೈತಿ. ಡ್ರ್ಯಾಗನ್ ಫ್ರೂಟು ಸಿಂಕ್ ಎಲ್ಲ ಈ ಥರ ಐತಿ. ಆಮೇಲೆ ಇದೇನ್ರಿ ಈ ಥರ ಐತಲ್ಲ ಇದು, ಇದ್ಯಾಕೆ ಈ ರೀತಿ ಕೊಟ್ರ? ಮೇ ಬಿ ಇವ್ರದ್ದು ಪದ್ಧತಿ ಸ್ವಲ್ಪ ಬೇರೆ ಥರದ್ದು ಇರ್ಬೋದು. ಹಿಂಗೆ ಏನಾರ ಮೀಟ್ ಎಲ್ಲ ಕ್ಲೀನ್ ಮಾಡಕ್ಕೆ ಅಂತ ಇರ್ತೈತಲ್ಲ, ಅದು ಪದ್ಧತಿಗೋಸ್ಕರ ಅವ್ರು ಈ ಥರ ಮಾಡ್ಸಿರ್ಬೋದು ನೋಡ್ರಿ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಯಾವ ಥರ ಐತಿ ಇದು. ಇಲ್ಲೇ ಕಿಚನ್ ರೂಮ್ ಕೊಟ್ಟಾರ. ಇದು ಡೈನಿಂಗ್ ರೂಮ್ ನೋಡ್ರಿ. ಅಬ್ಬಾ ಏನು ಖತರ್ನಾಕ್ ಐತ್ರಿ ಇದು. ಫುಲ್ ಎಲ್ಲ ಈಗ ದೊಡ್ಡ ಫ್ಯಾಮ್ಲಿ ಇದ್ದಾಗ ಈ ಥರ ಕುತ್ಕೊಂಡು ಇಲ್ಲೇ ಊಟ ಮಾಡ್ಬೋದು ನೋಡ್ರಿ. ಇಲ್ಲಿ ಮಾತ್ರ ಡ್ರಿಂಕ್ಸ್ ಇಟ್ಟಾರ. ಇಲ್ಲಿ ಹಿಂದ್ಗಡೆ ಈ ಥರ ಕಾಣ್ತೈತಿ. ಇವಾಗ ಹೊರಗಡೆ ಹೋಗ್ಬಿಟ್ಟು ನೋಡಮಲ್ಲ, ಇಲ್ಲೆಲ್ಲ ಡೋರ್ ಐತಲ್ಲ. ಓಕೆ, ಯಾ ಇಲ್ಲ ಐತಿ ನೋಡ್ರಿ ಡೋರು. ಈ ಡೋರು ಇದನ್ನು ಮೆಟಲ್ದೈತಿ.
ಈ ಥರ ಐತೆ ನೋಡ್ರಿ ಹಿಂದ್ಗಡೆ. ಹೋಗ ಇಲ್ಲಿ ಮದ್ವೆ ಐತೆ ಅವ್ರದ್ದು ನಾಳೆ, ಪಕ್ಕದ ಮನೆಯವ್ರದ್ದು. ಇಲ್ಲಿಗ ಏ ಅದ್ಯಾವುದೋ ಹಣ್ಣು ಐತೆ ನೋಡ್ರಿ ಹೊರಗಡೆ ಅಲ್ಲಿ. ಏ ಇದೇನ್ರಿ ಇದು, ಫಸ್ಟ್ ಟೈಮ್ ನೋಡಕತ್ತೀನಿ ನಾ ಈ ಥರದ್ದು. ಓಕೆ, ಎಲ್ಲ ಪಕ್ಕ ಪಕ್ಕ ಮನೆಗೆ ಹೆಂಗೆ ಜಾಯಿಂಟ್ ಅವ ನೋಡ್ರಿ ಇಲ್ಲೆಲ್ಲ. ಇವಾಗ ಒಳಗಡೆ ಹೋಗ್ಬಿಟ್ಟು ನೋಡ್ತೀನಿ ಮತ್ತೆ ಫಸ್ಟ್ ಫ್ಲೋರ್ನಾಗ ಏನಿರ್ಬೋದು ಅಂತೇಳಿ. ಇದು ಕಿಚನ್ ರೂಮ್ ಮಾತ್ರ ಮಸ್ತ್ ಇಷ್ಟ ಐತ್ರಿ. ಇದು ಏನು ಮಷಿನ್ ಅಂತಂದ್ರೆ ಇದು ಇವಾಗ ಬಿಸಿ ನೀರು ಮತ್ತು ಈಗ ತಣ್ಣೀರು, ಇವಾಗ ವಿಂಟರ್ ಇಲ್ಲಿ ಜಾಸ್ತಿ ಕೋಲ್ಡ್ ಇರ್ತೈತಲ್ಲ ಆ ಟೈಮಲ್ಲಿ ಇವೆಲ್ಲ ಸಿಂಕಲ್ಲಿ ಫುಲ್ ಬಿಸಿ ನೀರು ಕೊಡ್ತೈತೆ ಸಪ್ಲೈ. ಸೊ ಅದ್ರ ಪರ್ಪಸ್ಗೆ ಅಂತ ಈ ಮಷಿನ್ ಇಟ್ಟಿರ್ತಾರ. ಆ ಮಷಿನ್ ಏನೈತಲ್ರಿ, ಚಿಕ್ಕ ಮಷಿನ್, ಇವಾಗ ಜಾಸ್ತಿ ಏನಾರು ಸ್ಮೋಕ್ ಆಗುತ್ತಲ್ರಿ, ಇವಾಗ ಜಾಸ್ತಿ ಉರಿ ಆಗಿರ್ಬೋದು what ever ಆ ಥರ ಆದಾಗ ಅದು ಇಂಡಿಕೇಶನ್ ಕೊಡ್ತೈತಿ. ಆಮೇಲೆ ಇದು ಓಪನ್ ಮಾಡಿ ನೋಡಮಲ್ಲ, ಬರೀ ತೋರ್ಸೇನು ಮಾಡಲಿ. ಓಕೆ, ಒಳಗಡೆ ಈ ಥರ ಐತೆ ನೋಡ್ರಿ. ಈ ಥರ ಈಗ ಸ್ಟೋರೇಜ್ ಐತಿ, ಜಾಸ್ತಿ ಸ್ಟೋರೇಜ್ ಕೊಟ್ಟಾರ ಬಿಡ್ರಿ ಇಲ್ಲಿ. ಫುಲ್ಲು ದೊಡ್ಡ ಕಿಚನ್ ರೂಮ್ ಐತಿ. ಇವಾಗ ಮೇಲ್ಗಡೆ ಹೋಗ್ಬಿಟ್ಟು ನೋಡಮಲ್ಲ, ಇವಾಗ ಮೇಲ್ಗಡೆ ಫಸ್ಟ್ ಫ್ಲೋರ್ನಾಗ ಹೋಗಮ್ಮ. ಆದ್ರೂ ಚಲೋ ನೋಡ್ರಿ, ಹಳ್ಳಿಯಲ್ಲಿ ಈ ಥರ ಮನೆ ಕಟ್ಸ್ಯಾರ ಅಂದ್ರೆ ಭಾರಿ ಖತರ್ನಾಕ್ ಬಿಡ್ರಿಪ್ಪ ಇವರು. ಓ ಏನು ಭಾರಿ ಕಾಣಕತ್ತೈತಿ ಸೋಫಾ. ಬಟ್ ಇವಾಗ ಫಸ್ಟ್ ಈ ಕಡೆ ನೋಡ್ತೀನಿ, ಇಲ್ಲೊಂದು ಬೆಡ್ರೂಮ್ ಐತಿ. ಈಗ ಇದು ವಾಶ್ರೂಮ್ ಅವ್ರಿಗೋಸ್ಕರ ಅಂತೇಳಿ. ಇದು ಸ್ಕ್ವಾಟ್ ಟಾಯ್ಲೆಟ್. ಇಲ್ಲಿ ಇಲ್ಲಿ ವಾಷಿಂಗ್ ಮಷಿನ್ ಐತಿ. ಈಗ ಇಲ್ಲಿ ಬೇಸಿನ ಸಹಿತ ಮಸ್ತ್ ದೊಡ್ಡದೈತಿ. ಓಕೆ, ಅಲ್ಲೇ ಶವರ್ ಅಲ್ಲೇ ಐತಿ ಎರಡು. ಈ ಕಡೆ ಬೆಡ್ರೂಮ್, ಈಗ ಬೆಡ್ರೂಮ್ ಸಹಿತ ಮಸ್ತ್ ದೊಡ್ಡದೈತಿ, ಫುಲ್ ಕಿಂಗ್ ಸೈಜ್ ಬೆಡ್. ಈ ವಾರ್ಡ್ರೋಬ್ ಭಾರಿ ಐತಿ ನೋಡ್ರಿ. ಇವ್ರ ಕಲರ್ ಕಾಂಬಿನೇಷನ್ ಮಾತ್ರ ಬೆಸ್ಟ್ ಯೂಸ್ ಮಾಡ್ಯಾರ. ನನಗೆ ಮಾತ್ರ ಭಾಳ ಇಷ್ಟ ಐತಿ ಈ ಕಲರ್. ಓಕೆ, ಫುಲ್ ಎಲ್ಲ ಹೊಸದೈತಲ್ಲ, ಇನ್ನೂ ಏನು ಸ್ಟಿಕ್ಕರ್ ಕಿತ್ತಿಲ್ಲ ಇವರು. ಈ ಕಡೆ ಇನ್ನೊಂದು ಬೆಡ್ರೂಮು. ಯಪ್ಪೋ ಎಷ್ಟು ಬೆಡ್ರೂಮ್ ರೀ, ಕೆಳಗೆ ಒಂದಿತ್ತು, ಇಲ್ಲಿ ಮೇಲ್ಗಡೆ ಎರಡು. ಈಗ ಈ ವಾರ್ಡ್ರೋಬ್ ಡಿಸೈನ್ ನೋಡ್ರಿ ಏನು ಭಾರಿ ಕಾಣ್ತೈತಿ. ಈಗ ಅಲ್ಲಿಗ ಮ್ಯಾರೇಜ್ ಐತಲ್ಲ ಅವ್ರದ್ದು ನಾಳೆ, ಆ ಥರ ಸೆಲೆಬ್ರೇಷನ್ ಮಾಡಕತ್ತಾರ ಈಗ. ಇಲ್ಲಿ ನೋಡ್ರಿ ವಾರ್ಡ್ರೋಬ್ ಡಿಸೈನು. ಇದನ್ನು ಸಹಿತ ಬೆಡ್ ಮಸ್ತ್ ದೊಡ್ಡದೈತಿ. ಏನು ಚಲೋ ರೀ ಇದು, ಹಳ್ಳ್ಯಾಗು ಈ ಥರ ಮನಿ ಮಾಡ್ತಾರಂತಾರೆ ಇವರು. ಈಗ ಇಲ್ಲೂ ಸಹಿತ ಸ್ಟೋರೇಜ್ ಇಟ್ಟಾರ. ಅವಾಗ ಇಲ್ಲೊಂದು ಸಹಿತ ಬಾತ್ರೂಮ್. ಏನು ಎಲ್ಲ ರೂಮಿಗೂ ಒಂದೊಂದು ಬಾತ್ರೂಮ್ ಕೊಟ್ಟಾರೇನ್ರಿ ಇವ್ರು ಬೆಡ್ರೂಮ್ಗೆಲ್ಲ. ಆಮೇಲೆ ಇವಾಗ ಈ ಕಡೆ ಹೋಗಿ ನೋಡೋಣ. ಓ, ಸೀಲಿಂಗ್ ಡಿಸೈನು ಸಹಿತ ಚೆನ್ನಾಗೈತಿ. ಈ ಕಡೆ ಇನ್ನೊಂದು ಬೆಡ್ರೂಮು. ಎಲ್ಲ ಬೆಡ್ರೂಮ್ದು ಸೇಮ್ ಕಲರ್ ಕಾಂಬಿನೇಷನ್ ಐತಿ. ಓ ಇದನ್ನು ಓಕೆ. ಓ ನೋಡ್ರಿ ಈಗ ಕಿಡ್ಸ್ ಬೆಡ್ರೂಮ್ ಇರ್ಬೋದೇನೋ ಗೊತ್ತಿಲ್ಲ, ಇದು ಚೆನ್ನಾಗಿ ಕಾಣಕತೈತಿ. ಮೇಲ್ಗಡೆ ಸೀಲಿಂಗ್ ಲೈಟ್.
ಆಮೇಲೆ ಈ ಕಡೆ ಅಂತ ವಿಂಡೋ ಆಚೆ ಇಲ್ಲೇನಿಲ್ಲ ಸ್ಪೇಸ್ ಇಡಕ. ಓಕೆ, ಇವಾಗ ಮತ್ತೆ ಬೇರೆ ರೂಮ್ ನೋಡಮಲ್ಲ. ಎಷ್ಟು ಬೆಡ್ರೂಮ್ ಐತ್ರಿ? ಒಂದು, ಎರಡು, ಇದು ಮೂರು, ಕೆಳಗಡೆ ಇರೋದು ನಾಲ್ಕು. ಇದು ಬಂದ್ಬಿಟ್ಟು ಲಿವಿಂಗ್ ರೂಮ್ ಇರ್ಬೋದೇನೋ. ಓಕೆ, ಇದು ಲಿವಿಂಗ್ ರೂಮು. ಇಲ್ಲಿ ಟಿ ವಿ, ಆಮೇಲೆ ಇಲ್ಲಿ ಸೋಫಾ. ಈ ಕಡೆ ನೋಡ್ರಿ ಒಂದು ಬಾಲ್ಕನಿ ಕೊಟ್ಟಾರ. ಇವಾಗ ಈ ಥರ ಓಪನ್ ಮಾಡಿ ಈ ಕಡೆ ಬಂದರೆ ನೋಡ್ರಿ ಇಲ್ಲಿ ಸ್ಪೇಸ್ ಏನು ಸಕ್ಕತ್ತಾಗೈತಲ್ಲ. ಇಲ್ಲೆಲ್ಲ ಬಟ್ಟೆ ಒಣಗಕ್ಕೆ ಹಾಕ್ತಾರ. ಇಲ್ಲಿ ನೋಡ್ರಿ ಈಗ ಮೇಲ್ಗಡೆ ಒಂದು ರಾಡ್ ಕೊಟ್ಟಾರಲ್ಲ. ಸೊ ಮಳೆಗಾಲ ಟೈಮಲ್ಲೂ ಸಹಿತ ಈ ಥರ ಇಲ್ಲಿ ಹಾಕಿದ್ರೆ ಇದು ಕವರ್ ಮಾಡಿರ್ತೈತಿ ಸೀಲಿಂಗ್ ಎಲ್ಲ. ಸೊ ಬಟ್ಟೆನು ಒದ್ದೇನಾಗಲ್ಲ. ಇಲ್ಲೆಲ್ಲ ಬಟ್ಟೆ ಈ ಥರ ಒಣಗಿಸ್ಬೋದು ನೋಡ್ರಿ. ಇಲ್ಲೂ ಸಹಿತ ಇಡ್ಬೋದು. ಏನಾದರೂ ನಾವು ಹಿಂಗೆ ವೆಜಿಟೇಬಲ್ಸ್ ಕ್ಲೀನ್ ಮಾಡು ಸಹಿತ ಅಲ್ಲಿ ಒಣಗ್ಸಕ್ಕೂ ಇಡ್ಬೋದು. ಇಲ್ಲ ಏನಾದರೂ ಒಂದು ಸ್ವಚ್ಛ ಮಾಡಿರ್ತಾರಲ್ಲ ಬ ಬ್ಯಾಳಿಗಳೆಲ್ಲ, ಅದನ್ನು ಸಹಿತ ಈ ಥರ ಒಣಗಕ್ಕೆ ಇಡ್ಬೋದು ಇಲ್ಲಿ. ಆಮೇಲೆ ಇವಾಗ ಮತ್ತೆ ಮೇಲ್ಗಡೆ ಹೋಗಿ ನೋಡ್ತೀನಿ. ಇವಾಗಂತೂ ಇಲ್ಲೇ ಒಂದು ನಾಲ್ಕು ಬೆಡ್ರೂಮ್ ನೋಡಿದೆ. ಆಮೇಲೆ ಇದು ಇಲ್ಲಿ ಟೆರೆಸ್ ಐತಿ. ಈಗ ಇಲ್ಲೊಂದು ಬೆಡ್ರೂಮ್ ಐತಿ ನೋಡ್ರಿ. ಬಟ್ ಈ ಬೆಡ್ರೂಮು ಇದೇನು ಇಲ್ಲಿ ಯಾರೂ ಯೂಸ್ ಮಾಡಲ್ಲ ಅನ್ಸುತ್ತಾ. ಬಟ್ ಈಗ ಇನ್ನೂ ಯಾಕೋ ಇಲ್ಲಿ ವರ್ಕ್ ಪೆಂಡಿಂಗಲ್ಲಿ ಇರ್ಬೋದು, ಗೊತ್ತಿಲ್ಲ. ಬಟ್ ಇಲ್ಲೆಲ್ಲ ಓಕೆ, ಇದನ್ನು ಆಮೇಲೆ ರೆಡಿ ಆಗ್ಬೋದು. ಈಗ ಇನ್ನೂ ಸ್ಟಿಕ್ಕರ್ ಏನೂ ಕಿತ್ತಿಲ್ಲ, ಇದು ಆಮೇಲೆ ತೆಗಿತಾರ, ಆಮೇಲೆ ರೆಡಿ ಆಗುತ್ತೆ ಈ ರೂಮ್ ಮಾತ್ರ. ಸೊ ಇಲ್ಲೊಂದು ಬೆಡ್ರೂಮ್ ನೋಡ್ರಿ, ಟೋಟಲ್ಲು ಫೈವ್ ಬೆಡ್ರೂಮ್. ಈ ಕಡೆ ಟೆರೆಸ್ ಐತಿ. ಸೊ ಇಲ್ಲಿ ಮದ್ವೆ ನಡ್ದೈತಲ್ಲ ಇವ್ರದ್ದು, ನಾಳೆ ಮದ್ವೆ ಐತಿ ಇವ್ರದ್ದು. ಸೊ ಅದಕ್ಕೆ ಇಲ್ಲೆಲ್ಲ ಈ ಥರ ಡೆಕೋರೇಷನ್ ಮಾಡ್ಯಾರ. ಅಲ್ಲೆಲ್ಲ ಬಲೂನ್ಸ್ ಹಾಕ್ಯಾರ, ಇಷ್ಟೊತ್ತನ ಕ್ರ್ಯಾಕರ್ಸ್ ಎಲ್ಲ ಯೂಸ್ ಮಾಡಿದ್ರು. ಸೊ ಇವಾಗ ಅವರು ಫುಲ್ ಬ್ಯುಸಿಯಲ್ಲಿ ಇರ್ತಾರೆ. ಇಲ್ಲೇ ಅವರು ಸ್ಟೇಜ್ ಮಾಡ್ಯಾರ ಅನ್ಸುತ್ತಾ, ಮದುವೆ ಸ್ಟೇಜು. ಅದಕ್ಕೆ ನೋಡ್ರಿ ಈಗ ಇಲ್ಲೆಲ್ಲ ಕೆಳಗಡೆ ಸ್ಟ್ಯಾಂಡ್ಸ್ ಯಾವ ಥರ ಐತಿ. ಸೊ ಈ ಮನಿನೂ ಸಹಿತ ಚೆನ್ನಾಗಿ ಕಾಣಕತೈತಿ ನೋಡ್ರಿ. ಸೊ ಹಳ್ಳಿ ಮನೆಗಳು ನೋಡ್ರಿ ಯಾವ ಥರ ಇಂಪ್ರೂವ್ಮೆಂಟ್ ಆಗ್ಯಾವ ಅಂದರೆ, ಇವಾಗೆಲ್ಲ ಅವ್ರು ಸಿಟಿಯಲ್ಲಿ ವರ್ಕ್ ಮಾಡಿ ಮಾಡಿ ಇವಾಗ ಚೆನ್ನಾಗಿ ಅರ್ನಿಂಗ್ ಆದ ತಕ್ಷಣ ಹಳ್ಳಿಯಲ್ಲೂ ಸಹಿತ ಈ ಥರ ಮನೆ ಚೆನ್ನಾಗಿರೋದು ಕಟ್ಟಿಸ್ತಾರೆ ನೋಡ್ರಿ. ಅಲ್ಲೂ ನೋಡ್ರಿ ಅದನ್ನು ಎಷ್ಟು ಸಖತ್ತಾಗಿತ್ತು ಮನೆ. ಸೊ ಇವಾಗ ಇವೆಲ್ಲ ಸ್ವಲ್ಪ ಮಾಡರ್ನ್ ಮನೆ, ಅದೆಲ್ಲ ಫುಲ್ ಹಳ್ಳಿ ಮನೆ ಐತಿ ನೋಡ್ರಿ. ಹಿಂದ್ಗಡೆ ನೋಡ್ರಿ ಬೆಟ್ಟ ಎಷ್ಟು ಚಂದ ಐತಿ, ಅಲ್ಲೆಲ್ಲ ಫುಲ್ ಫಾಗು, ಭಾರಿ ಪ್ಲೇಸ್ ಐತಿ ನೋಡ್ರಿ ಇದು. ನೋಡ್ರಿ ಚೈನಾನಾಗ ಎಷ್ಟೋ ಹಳ್ಳಿಗಳೆಲ್ಲ ಈ ಥರ ಇಂಪ್ರೂವ್ಮೆಂಟ್ ಆಗ್ಯಾವ. ಅದರಲ್ಲೂ ಸಹಿತ ಇವರು ಈ ಮನಿಗೋಸ್ಕರ ಅಂತೇಳಿ ಸ್ಪೆಂಡ್ ಮಾಡಿರೋದು ಟೋಟಲ್ ಸಿಕ್ಸ್ಟಿ ಟೂ ಲ್ಯಾಕ್ ನೋಡ್ರಿ, ಇನ್ಕ್ಲೂಡಿಂಗ್ ಇಂಟೀರಿಯರ್ ಡಿಸೈನ್ ಸಹಿತ.